ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಬರುವ ಜನವರಿ 26ರಂದು ಗಣರಾಜ್ಯೋತ್ಸವದ ಹಬ್ಬದ ಪ್ರಯುಕ್ತ ರಾಮದುರ್ಗ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ತಹಶೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್ ಇವರ ಅಧ್ಯಕ್ಷತೆಯಲ್ಲಿ ಬರುವ ಒಂದು ಗಣರಾಜ್ಯೋತ್ಸವವನ್ನು ಯಾವ ರೀತಿಯೆಲ್ಲ ಆಚರಿಸಬೇಕೆಂದು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಭೆಗೆ ರಾಮದುರ್ಗ ತಾಲೂಕಿನ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳೆಂದರೆ ಶಿಕ್ಷಣ ಇಲಾಖೆ, ಅರಣ್ಯ, ಕೃಷಿ, ತೋಟಗಾರಿಕೆ, PWD, sub registrar, HESCOM, police ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿ ಬರುವ ಜನವರಿ 26ರಂದು ಯಾವ ರೀತಿ ಎಲ್ಲ ಒಂದು ಗಣರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸುವ ಕುರಿತು ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಿದರು. ಬನ್ನಿ ವೀಕ್ಷಿಸೋಣ.
ಪೂರ್ವಭಾವಿ ಸಭೆಯನ್ನು ಸನ್ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಾದಂಥ ಪ್ರಕಾಶ್ ಹೊಳೆಪ್ಪಗೋಳ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದೆ. ಈ ಸಭೆಗೆ ನಮ್ಮೆಲ್ಲರ ನೆಚ್ಚಿನ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾದಂಥ ಹೊಳೆಪ್ಪಗೋಳ ಸರ್ ಅವರನ್ನ ನಮ್ಮೆಲ್ಲ ತಾಲೂಕಾ ಅಧಿಕಾರಿ ವೃತ್ತಿಗಳಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಗ್ರೇಡ್ 2 ತಹಸೀಲ್ದಾರ್ ಸರ್ ಆದಂಥ ಸಿದ್ಧಾರೂಢ ಸರ್ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆ ನಮ್ಮೆಲ್ಲರ ನೆಚ್ಚಿನ ಕ್ರಿಯಾಶೀಲರು ಆದಂಥ RT Baligar sir ಅವರನ್ನ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಆಗಮಿಸಿದಂಥ ಎಲ್ಲ ತಾಲೂಕಾ ಅಧಿಕಾರಿಗಳನ್ನು ಹಾಗೂ ಪತ್ರಕರ್ತರನ್ನು, ಮಾಧ್ಯಮ ಮಿತ್ರರನ್ನು, ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗವನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರ ನೇತೃತ್ವದೊಳಗೆ ಈ ಒಂದು ಗಣರಾಜ್ಯ ಅನ್ನೋದರ ವಿಷಯವಾಗಿ ಸವಿಸ್ತಾರವಾಗಿ ಚರ್ಚೆಯನ್ನ ಮಾಡಲಿಕ್ಕೆ ಸಭೆಯನ್ನು ಕರೆಯಲಾಗಿದೆ. ದಯಮಾಡಿ ಮಾನ್ಯರವರು ಈ ಸಭೆಯನ್ನು ಪ್ರಾರಂಭಿಸಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇದೇ ತಿಂಗಳು 20 ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡಬೇಕು. ಮಾಡುವಂಥವು ಏನೇನು ಅದಾವು ಒಂದಿಷ್ಟು ಮೇನ್ ಹೈಲೈಟ್ಸ್ಗಳನ್ನು ನಾನು ಹೇಳ್ತೀನಿ. ಅದರ ನಂತರ ವಿವರವಾಗಿ ಚರ್ಚೆ ಮಾಡೋಣ. ತಾವು ಒಂದಿಷ್ಟು ಸಲಹೆ ಸೂಚನೆಗಳನ್ನು ಏನಾದ್ರು ಇದ್ರೆ ಹೇಳುವಂತೆ. ಬೆಳಗ್ಗೆ 7:15 ಎಲ್ಲ ವಿವಿಧ ಇಲಾಖೆಗಳು, ಸಂಘ ಸಂಸ್ಥೆಗಳು ತಮ್ಮ ಕಚೇರಿಗಳಲ್ಲಿ ಧ್ವಜಾರೋಹಣವನ್ನು ಮಾಡಬೇಕು. 7:15 ಅಂದ್ರೆ ರೈಟ್.
ಆಮೇಲೆ ಮುಂಜಾನೆ 8 ಗಂಟೆಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ಸಾರ್ವಜನಿಕರು ಈ ತಾಲೂಕು ಆಡಳಿತ ಸೌಧದಲ್ಲಿ ಸೇರಬೇಕು. 8:15ಕ್ಕೆ ಈ ಕಚೇರಿಯೊಳಗೆ ಧ್ವಜಾರೋಹಣ, ಅದರ ನಂತರ ಹುತಾತ್ಮ ಚೌಕದಲ್ಲಿ ಮಾಲಾರ್ಪಣೆ ಕಾರ್ಯ ನೆರವೇರುವುದು. ಅದರ ನಂತರ ಮುನವಳ್ಳಿಯವರ ಪುತ್ಥಳಿ ಹತ್ತಿರ ಸೇರಿಕೊಂಡು ಮಾನ್ಯ ಶಾಸಕರಿಂದ ಧ್ವಜಾರೋಹಣ ಮುನವಳ್ಳಿಯವರ ಪುತ್ಥಳಿ ಹತ್ತಿರ ಇರ್ತೈತೆ. ಅದು ಮುಗಿದ ನಂತರ CS Bembalagi ಮಹಾವಿದ್ಯಾಲಯ ಆವರಣದಲ್ಲಿ ಎಲ್ಲರೂ ಸೇರಬೇಕು. ಇಲ್ಲಿಂದ ಏನು ಪ್ರಭಾತ್ ಫೇರಿ ಹೋಗ್ತೀವಿ, ಅದರೊಳಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು. ಸಾರ್ವಜನಿಕ ಧ್ವಜಾರೋಹಣ ಮುಂಜಾನೆ 9 ಗಂಟೆಗೆ CS Bembalagi ಮಹಾವಿದ್ಯಾಲಯ ಅರಮನೆ ಆವರಣದಲ್ಲಿ ಜರುಗ್ತೈತಿ. ಗೌರವ ರಕ್ಷೆ ಸ್ವೀಕಾರ ಕಾರ್ಯಕ್ರಮ ಇರ್ತೈತಿ. ಸಭಾಮಂಟಪದ ಮೇಲಿನ ವ್ಯವಸ್ಥೆಯನ್ನ ಪ್ರತಿ ಸಾರಿ ಏನು ತಯಾರಿ ಮಾಡ್ತೀವಿ, ಆ ಪ್ರಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನಿರ್ದೇಶನದೊಳಗೆ ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತಾಧಿಕಾರಿಗಳು ಸೇರ್ಕೊಂಡು ಅದನ್ನ ತಯಾರಿಯನ್ನ ಮಾಡ್ಕೋಬೇಕು. ನೇರವಾಗಿ ನೀವು ಏನ್ ಮಾಡ್ರಿ.
ಗಣರಾಜ್ಯೋತ್ಸವ ಪೂರ್ವಭಾವಿ ಸಭೆಯನ್ನು ಭಾಳಷ್ಟು ಅರ್ಥಗರ್ಭಿತವಾಗಿ ಆಚರಣೆ ಮಾಡಬೇಕನ್ನುವಂಥ ವಿಷಯವನ್ನು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಾದಂಥ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳು ಆದಂಥ ಹೊಳೆಪ್ಪಗೋಳ ಸರ್ ಅವರು ಎಲ್ಲರಿಗೂ ಹೇಳಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಚಾಚು ತಪ್ಪದೆ ಮಾಡೋಣ. ಇದು ನಮ್ಮದೇ ಹಬ್ಬ, ಇದು ಮನೆ ಹಬ್ಬದಕ್ಕಿಂತ ರಾಷ್ಟ್ರೀಯ ಹಬ್ಬದ ಬಗ್ಗೆ ನಾವೆಲ್ಲರೂ ಆಸಕ್ತಿ ವಹಿಸೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ಎಲ್ಲ ತಾಲೂಕು ಅಧಿಕಾರಿ ವರ್ಗದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ತಾಲೂಕಾ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ASI ಅವರಿಗೆ, ಗ್ರೇಡ್ 2 ತಹಸೀಲ್ದಾರ್ ಅವರಿಗೆ, ಎಲ್ಲ BE ಅವರಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ ಕೂಡ ಈ ಸಭೆಯಲ್ಲಿ ಭಾಗವಹಿಸಿದಂಥ ತಮ್ಮೆಲ್ಲರಿಗೂ, ಪ್ರತಿನಿಧಿಗಳಿಗೆ ಮತ್ತು ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ಕೂಡ ಈ 76ನೇ ಗಣರಾಜ್ಯೋತ್ಸವದ ಅಂಗವಾಗಿ ಕರೆದಂಥ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಸಲಹೆ ಸೂಚನೆಯನ್ನು ನೀಡಿದಂಥ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾರೆ.